ಬನ್ನಿ ವೀಕ್ಷಕರೇ, ನಿಮಗೆ ತರ್ಟಿ ಫಾರ್ಟಿಯಲ್ಲಿ ಲಕ್ಸುರಿಯಸ್ ಆಗಿ ಮಾಡಿರೋ ಮನೆ ತೋರಿಸ್ಕೊಡ್ತೀನಿ. ನೋಡಿ ಸರ್, ಇದು ರೋಲಿಂಗ್ ಶಟರು. ನಿಮ್ಗೆ ಏನ್ ಬೇಕೋ ಡೈಲಿ ಯೂಸ್ಗೆ ಇಲ್ಲಿ ಪ್ರತಿಯೊಂದು ಯೂಸ್ ಮಾಡ್ಕೋಬಹುದು. ಇಲ್ಲಿ ನೋಡಿ ಸರ್ ಯಾವ ತರ ಬರುತ್ತೆ, ಇಲ್ಲಿ ನೀರು ಬರುತ್ತೆ. ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಈ ತರ ಪ್ರೀಮಿಯಂ ಕ್ವಾಲಿಟಿ ನಾವು ಕೊಡ್ತೀವಿ ಯಾವಾಗ್ಲೂ. ನೋಡಿ ಸರ್, ಇದು ಮ್ಯಾಜಿಕಲ್ ಕಾರ್ನರು. ನಮ್ಗೆ ಈ ಕಾರ್ನರ್ಗೆ ಈ ಸ್ಪೇಸ್ ವೇಸ್ಟ್ ಆಗುತ್ತೆ, ಕಾರ್ನರ್ ಸ್ಪೇಸ್ ಈ ತರ ಯೂಸ್ ಮಾಡ್ಕೊಡ್ತೀವಿ.
ಸರ್ ನಮಸ್ತೆ, ನಮ್ಮ ಹೆಸರು ಮಂಜುನಾಥ್ ಅಂತ. ನಮ್ಮ ಕಂಪನಿ ಹೆಸರು Dizz Home Interiors And Construction. ನಾವು ಬೂದಿಗೆರೆ ಕ್ರಾಸಲ್ಲಿ ಒಂದು ತರ್ಟಿ ಫಾರ್ಟಿಯಲ್ಲಿ ಟ್ರಿಪ್ಲೆಕ್ಸ್ ಮನೆ ಮಾಡಿದ್ದೀರಿ. ಅದರ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಡ್ತೀನಿ, ಬನ್ನಿ ಸರ್. ಸರ್, ಈಗ ಏನು ನೋಡ್ತಾ ಇದ್ದೀರೋ ಇದೇ ನಾವು ಮಾಡಿರೋಂಥ ವಿಲ್ಲಾ, ಇಂಡಿವಿಜುವಲ್ ವಿಲ್ಲಾ ಪ್ರಾಜೆಕ್ಟು. ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ನಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಅರುಣ್ ಕುಮಾರ್ ಅಂತ ಇವ್ರು ತಿಳಿಸ್ಕೊಡ್ತಾರೆ ಸರ್ ನಿಮಗೆ.
ನಮಸ್ತೆ ವೀಕ್ಷಕರೇ, ಮಂಜು ಸರ್ ಹೇಳ್ದಂಗೆ ನನ್ನ ಹೆಸರು ಅರುಣ್ ಅಂತ. ಸೊ ನಾವು ಕಂಪ್ಲೀಟ್ ಮಾಡಿರೋ ಪ್ರಾಜೆಕ್ಟು ಬೂದಿಗೆರೆ ಕ್ರಾಸಲ್ಲಿದೆ. ಸೊ ಏನೇನು ಮಾಡಿದ್ವಿ ಕಂಪ್ಲೀಟಾಗಿ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ಕೊಡ್ತೀನಿ. ಇಲ್ಲಿ ಗೇಟ್ ಇದೆ ನೋಡಿ, ಆ, ಇದು ಬಂದು H P L sheet, water proof ಆಗಿರುತ್ತೆ ಇದು. ಮಳೆ ಬಂದರೆ ಏನಾಗೋದಿಲ್ಲ, ಬಿಸಿಲಿಗೆ ಏನು ಶೇಡ್ ಆಗೋದಿಲ್ಲ. ಲೈಕ್ ಏನಾದರೂ ಡಿಫ್ರೆಂಟಾಗಿ ಮಾಡಿ ಅಂತ ಕ್ಲೈಂಟು ನಮ್ಗೆ ಹೇಳಿದ್ರು. ಈಗ ಟ್ರೆಂಡಿಂಗಲ್ಲಿ ಎಚ್ ಪಿ ಎಲ್ ಶೀಟ್ ಇದೆ, ಅದಕ್ಕೆ H P L sheet use ಮಾಡಿ ಗೇಟು ಸ್ವಲ್ಪ ದೊಡ್ಡದಾಗೆ ಬೇಕು ಸರ್ ನಮಗೆ ಅಂತ ಕೇಳಿದ್ರು ಕ್ಲೈಂಟ್, ಅದಕ್ಕೆ ದೊಡ್ಡದಾಗೆ ಮಾಡಿಕೊಟ್ಟಿದ್ದೀವಿ. ಮತ್ತು ಎಲಿವೇಷನಲ್ಲಿ ಬಂದರೆ ಅಲ್ಲಿ ನೋಡಿ ಸರ್, ಅದು ಬಂದು ಶರಾ ಕ್ಲಾಡಿಂಗ್ ಅಂತೀವಿ ಅದನ್ನು, ಶರಾ ಕ್ಲಾಡಿಂಗು, ಶರಾ ಕ್ಲಾಡಿಂಗ್ ಮಾಡಿಕೊಟ್ಟಿದ್ದೀವಿ. ಮತ್ತು ಇದೆಲ್ಲ ಟೆಕ್ಸ್ಚರ್ ಪೇಂಟು. ಇಲ್ಲಿ ಬಂದು ಗ್ಲಾಸ್ ರೈಲಿಂಗ್ಸ್ ಸರ್, ಇದು S S three nought four grade glass railings, rust ಆಗೋದಿಲ್ಲ. ಕ್ಲೈಂಟು ಈ ಥರ ನಮಗೆ ಪಾರ್ಕಿಂಗ್ ಬೇಕು ಹಂಗೆ ಬೇಕು ಅಂತೆಲ್ಲ ನಮ್ಗೆ ಹೇಳಿದರು ಸರ್. ಅದನ್ನು ನೋಡಿಕೊಂಡು ನಾವು ಪಾರ್ಕಿಂಗಲ್ಲೆಲ್ಲ ಪ್ರಾವಿಷನ್ ಮಾಡಿಕೊಟ್ಟಿದ್ದೀವಿ. ಈ ಟೈಲ್ ಬಂದು ಫಾರ್ಟಿ ಫೈವ್ ರುಪೀಸ್ ಆಗುತ್ತೆ ಸರ್, ಆ್ಯಂಟಿ ಸ್ಕಿಡ್ ಇದು. ಮತ್ತು ಇದು sump tank ten thousand litres sump tank ಮಾಡಿಕೊಟ್ಟಿದ್ದೀವಿ, ಬ್ರಿಕ್ಕಲ್ಲೇ ಕಟ್ಕೊಟ್ಟಿದ್ದೀವಿ ಕಂಪ್ಲೀಟಾಗಿ. ಈ ಟೈಲು ಅರವತ್ತು ರೂಪಾಯಿ per square feet, Kajaria tile use ಮಾಡಿದ್ದೀವಿ. ನನಗೆ ಬ್ರ್ಯಾಂಡೆಡ್ ಟೈಲೇ ಬೇಕು ಅಂತ ಕ್ಲೈಂಟು ರೆಕಮೆಂಡ್ ಮಾಡಿದ್ರು. Kajaria tile sixty five rupees per square feet. ಇಲ್ಲಿ ಬಂದಾಗ main door sir, main door entrance ಆದಾಗ ನನಗೇನಾದರೂ ಲೈಕ್ ಹೊಸ ಮಾಡರ್ನ್ ಆಗಿ ಏನಾದರೂ ಮಾಡಿಕೊಡಿ ಡಿಸೈನು ಅಂತ ಕೇಳಿದ್ರು ಕ್ಲೈಂಟು. ಅದಕ್ಕೆ ನಾನು ಈ ಥರ ಬೀಡಿಂಗ್ ಮಾಡಿಕೊಟ್ಟೆ ಅವ್ರಿಗೆ. ಬನ್ನಿ ವೀಕ್ಷಕರೇ, ನಿಮಗೆ ತರ್ಟಿ ಫಾರ್ಟಿಯಲ್ಲಿ ಲಕ್ಸುರಿಯಸ್ ಆಗಿ ಮಾಡಿರೋ ಮನೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ ಸರ್, ಟಿ ವಿ ಯೂನಿಟ್ ಇದು. ಇಲ್ಲಿ ನೋಡಿ ಲಕ್ಸುರಿಯಸ್ ಆಗಿ ಆರ್ಚ್ ಬಂದಿದೆ. ಇಲ್ಲಿ ನೋಡಿ ಪೂಜಾ ರೂಮು. ಪೂಜಾ ರೂಮು ಕ್ಲೈಂಟ್ಗೆ ಬ್ರಿಕ್ಸಲ್ಲಿ ಬೇಡ ಅಂತ ಅಂದ್ರು ಸರ್. ನಾವು ವುಡ್ ವುಡ್ ಫಿನಿಶಿಂಗ್ ಅಲ್ಲಿ ನೀಟಾಗಿ ಮಾಡ್ಕೊಟ್ಟಿದ್ವಿ. ಇದು ಗ್ಲಾಸಿ ಈ ಲ್ಯಾಮಿನೇಟ್ ಫಿನಿಶಿಂಗ್ ನೋಡಿ ಸರ್ ಯಾವ ಥರ ಮಾಡ್ಕೊಟ್ಟಿದೀವಿ ಅಂತ. ಇದು ಟಿ ವಿ ಪ್ಯಾನಲ್, ಇದು ಮ್ಯಾಟ್ ಫಿನಿಶ್ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಸರ್ ಇದು. ಸರ್ ನೆಕ್ಸ್ಟು ಇಲ್ಲಿ ಕಾಮನ್ ಟಾಯ್ಲೆಟ್ ಮಾಡ್ಕೊಟ್ಟಿದ್ದೀವಿ. ಹಾಲಲ್ಲಿ ಕಾಮನ್ ಟಾಯ್ಲೆಟ್ ಬೇಕು ಅಂದ್ರು. ಈ ಡೋರ್ ಅಬ್ಸರ್ವ್ ಮಾಡಿ ಸರ್, ಇದು ಡಬ್ಲ್ಯೂ ಪಿ ಸಿ ಡೋರ್. ಇದು ಡಬ್ಲ್ಯೂ ಪಿ ಸಿ ಮೇಲೆ ಲ್ಯಾಮಿನೇಟ್ ಬೇಕು ಅಂದ್ರು ಕ್ಲೈಂಟು. ಸೊ ಆ ಥರ ನೀಟಾಗಿ ಫಿನಿಶ್ ಬಂದಿದೆ. ಟೂ ಬೈ ಫೋರು ನಾನು ಹೇಳ್ದಂಗೆ ಕಜಾರಿಯಾ ಟೈಲ್ಸ್ ಇದೆ. Two by four sixty rupees per square feet. ಎಲ್ಲ ಜಾಗ್ವಾರು ಮತ್ತು ಎಸ್ಕೋ ಈ ಥರ ಮೆಟೀರಿಯಲ್ ಯೂಸ್ ಮಾಡಿದ್ವಿ ನಾವು. ಸರಿ, ಕಿಚನಲ್ಲಿ ಇದ್ದೀವಿ ನೋಡಿ ಸರ್. ಇದು ರೋಲಿಂಗ್ ಶಟರು ನಮ್ಗೆ ಯಾವ ಥರ ಯೂಸ್ ಈಸಿಯಾಗಿ ಆಕ್ಸೆಸ್ ಆಗ್ತಾ ಇದೆ. ನಿಮ್ಗೆ ಏನು ಬೇಕೋ ಡೈಲಿ ಯೂಸ್ಗೆ ಇಲ್ಲಿ ಪ್ರತಿಯೊಂದು ಯೂಸ್ ಮಾಡ್ಕೋಬೋದು. ಇಲ್ಲಿ ಬನ್ನಿ ಸರ್, ಇದು ನೋಡಿ ಸಾಫ್ಟ್ ಕ್ಲೋಸರು, ಏನಾದರೂ ಸೌಂಡ್ ಬರುತ್ತಾ ಸರ್? ನೋಡಿ ಸರ್, ಸಾಫ್ಟ್ ಕ್ಲೋಸರು ಯಾವ ಥರ ಬರ್ತಾ ಇದೆ ನೋಡಿ. ನೋಡಿ ಸರ್, ಇದು ಮ್ಯಾಜಿಕಲ್ ಕಾರ್ನರು. ನಮಗೆ ಈ ಕಾರ್ನರ್ಗೆ ಈ ಸ್ಪೇಸ್ ವೇಸ್ಟ್ ಆಗುತ್ತೆ, ಆದ್ರಿಂದ ಮ್ಯಾಜಿಕಲ್ ಕಾರ್ನರ್ ಅಂತ ಹೇಳ್ಬಿಟ್ಟು ಕಾರ್ನರ್ ಸ್ಪೇಸ್ ಈ ಥರ ಯೂಸ್ ಮಾಡ್ಕೊಡ್ತೀವಿ. ಕ್ಲೈಂಟ್ಗೆ ನನಗೆ ಡಿಫ್ರೆಂಟ್ ಆಗಿ ಬೇಕು ಅಂತ ಹೇಳಿದ್ರು ಕಿಚನಲ್ಲಿ ಮ್ಯಾಜಿಕಲ್ ಕಾರ್ನರ್ ಮಾಡ್ಕೊಟ್ಟಿದ್ದೀವಿ ಸರ್. ನೆಕ್ಸ್ಟ್ ನೋಡಿ ಇಲ್ಲಿ ಸರ್, ಹೈಡ್ರಾಲಿಕ್ ಶಟರ್ ಇದು. ಈ ಕಡೆ ಬನ್ನಿ ಸರ್, ಇದು ನೋಡಿ ಇಲ್ಲಿ ಓಪನಬಲ್ ಶಟರ್ ಮಾಡ್ಕೊಟ್ಟಿದ್ದೀವಿ ಕ್ಲೈಂಟ್ಗೆ. ಇದು ನೋಡಿ ಸರ್, ಹದಿನೈದು ವರ್ಷ ಗ್ಲೆನ್ನು ಚಿಮ್ನಿ ಮಾಡ್ಕೊಟ್ಟಿದ್ದೀವಿ. ನಾವು ಯಾವುದು ಲೋ ಕ್ವಾಲಿಟಿ ಮೆಟೀರಿಯಲ್ ಯೂಸ್ ಮಾಡೋದಿಲ್ಲ, ಪ್ರೀಮಿಯಂ ಕ್ವಾಲಿಟಿ, ಹದಿನೈದು ವರ್ಷ ವಾರಂಟಿ ಕೊಡ್ತಾ ಇದೀವಿ. ಇಲ್ಲಿ ಬನ್ನಿ ಸರ್, ಇದು ಸಿಂಕು, ಕ್ವಾಡ್ಸ್ ಅಲ್ಲಿ ಸಿಂಕ್ ಕೊಟ್ಟಿದ್ದೀವಿ ಕ್ಲೈಂಟ್ಗೆ ಸ್ಪೆಷಲ್ ಡಿಸ್ಕೌಂಟ್ ಆಗಿ. ಆರ್ ಒ ಅಕ್ವಾಗಾರ್ಡು ಮೇಲೆ ಎಲ್ಲೂ ಕಾಣಿಸ್ಬಾರ್ದು ಅಂತ ಹೇಳ್ಬಿಟ್ಟು ಕೆಳಗಡೆ ಮಾಡ್ಕೊಟ್ಟಿದ್ವಿ ಅವ್ರಿಗೆ. ಇಲ್ಲಿ ನೋಡಿ ಸರ್ ಯಾವ ತರ ಬರುತ್ತೆ, ಇಲ್ಲಿ ನೀರು ಬರುತ್ತೆ. ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಈ ತರ ಪ್ರೀಮಿಯಂ ಕ್ವಾಲಿಟಿ ನಾವು ಕೊಡ್ತೀವಿ ಯಾವಾಗ್ಲೂ ಸರ್. ನೆಕ್ಸ್ಟ್ ನೋಡಿ ಇಲ್ಲಿ ಕಂಪ್ಲೀಟ್ ಆಗಿ ಅಕ್ರಿಲಿಕ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸ್ವಲ್ಪನೂ ಜಾಗ ವೇಸ್ಟ್ ಮಾಡ್ದಿರಾ ನೀಟಾಗಿ ಮಾಡ್ಕೊಟ್ಟಿದ್ದೀವಿ sir. With quartz stone slab ನಾವೇ ಮಾಡ್ಕೊಟ್ಟಿದ್ದೀವಿ ಸರ್. ನೆಕ್ಸ್ಟ್ ಇದು ಡೈನಿಂಗ್ ಹಾಲು. ಡೈನಿಂಗ್ ಹಾಲಲ್ಲಿ ಜಾಗ ಏನು ವೇಸ್ಟ್ ಮಾಡ್ದಿರಾ ಅವ್ರಿಗೆ ಕ್ಲೈಂಟ್ಗೆ ಕ್ರಾಕರಿ ಯೂನಿಟ್ ಮಾಡ್ಕೊಟ್ಟಿದ್ದೀವಿ. ಇಲ್ಲಿ ಬನ್ನಿ ಸರ್, ಸ್ಟೇರ್ ಕೇಸ್ ಕೆಳಗಡೆ ಸ್ಟೋರೇಜ್ ಜಾಗ ಮಾಡ್ಕೊಟ್ಟಿದ್ದೀವಿ. ಇಲ್ಲಿ ವೇಸ್ಟೇಜ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಕ್ಲೈಂಟ್ಗೆ ಯು ಯು ಪಿ ಎಸ್ ಇಟ್ಕೊಳಕ್ ಮಾಡ್ಕೊಟ್ಟಿದ್ದೀವಿ ಇಲ್ಲಿ. ಇಲ್ಲಿ ಬನ್ನಿ ಸರ್, ಸ್ಟೇರ್ ಕೇಸು ಇಲ್ಲಿ ನೋಡಿ, S S three nought four grade ಅಲ್ಲ, ರಸ್ಟ್ ಆಗ್ದಿರಾ ಗ್ಲಾಸ್ ರೈಲಿಂಗ್ಸ್ ಇದು. ಇಲ್ಲಿ ಬನ್ನಿ ಸರ್, ಇದು washable wall paper, washable wall paper ಇದು ಸರ್. ಇಲ್ಲಿ ಬನ್ನಿ, ಫಸ್ಟ್ ಫ್ಲೋರ್ ಅಲ್ಲಿ ಮಾಸ್ಟರ್ ಬೆಡ್ರೂಮ್ ಇದು. ನಿನ್ನೆ ತಾನೇ ಗೃಹ ಪ್ರವೇಶ ಆಗಿದೆ, ಅದಕ್ಕೆ ಶಿಫ್ಟಿಂಗ್ ನಡೀತಾ ಇದೆ ಕ್ಲೈಂಟ್ದು. ಸೊ ಇದಕ್ಕೆಲ್ಲ ಈ ಥರ ಏನು ಅನ್ಕೋಬೇಡಿ ಈ ಥರ. ಇಲ್ಲಿ ನೋಡಿ ಸರ್, ವಾರ್ಡ್ರೂಪ್ ಸ್ಲೈಡಿಂಗ್ ಮಾಡ್ಕೊಟ್ಟಿದ್ದೀವಿ. ಮೇಲೆ ನೋಡಿ ಸರ್, ಲಾಫ್ಟು, ಈ ಪಿ ಒ ಪಿ ಎಲ್ಲ ನಾವು ಮಾಡ್ಕೊಟ್ಟಿದ್ದೀವಿ. ಫಾಲ್ ಸೀಲಿಂಗು ಕಂಪ್ಲೀಟ್, ಫ್ಯಾನು, ಈ ಕಾಟು ಎಲ್ಲ ನಾವು ಕೊಟ್ಟಿರೋದು ಸರ್, ಪ್ರೀಮಿಯಂ ಆಗಿರ್ಲಿ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಸರ್, ಇಲ್ಲಿ ಸ್ಟಡಿ ಟೇಬಲು, ಇಲ್ಲಿ ಏನು ಬುಕ್ಸು ಅದು ಸ್ಟೋರೇಜ್ ಅಂತ ಸ್ಟೋರೇಜ್ ಮಾಡ್ಕೊಟ್ಟಿದ್ದೀವಿ ಇಲ್ಲಿ. ನೆಕ್ಸ್ಟ್ ನೋಡಿ sir, head rest pure leather ಇದು, ವರ್ಕ್ ಕೊಂಡ್ರೆ ಕಂಫರ್ಟ್ ಆಗಿ ಫೀಲ್ ಆಗುತ್ತೆ ನಿಮಗೆ. ನೆಕ್ಸ್ಟ್ ನೋಡಿ ಸರ್, ಇಲ್ಲಿ ಅಟ್ಯಾಚ್ ಬಾತ್ರೂಮು. ಇಲ್ಲಿ ಬನ್ನಿ ಸರ್, ಅಟ್ಯಾಚ್ ಬಾತ್ರೂಮ್ ಅಲ್ಲಿ ಡ್ರೆಸ್ಸಿಂಗ್ ನೋಡಿ ಸರ್, ಇಲ್ಲಿ ಸ್ಟೋರೇಜ್ ಮಾಡ್ಕೊಟ್ಟಿದ್ವಿ ಅಂತ ಇಂಥವು ಇಟ್ಕೋಬೇಕಂದ್ರೆ ಸ್ಟೋರೇಜ್ ಮಾಡ್ಕೊಟ್ಟಿದ್ದೀವಿ. ಇಲ್ಲಿ ನೋಡಿ ಸರ್, ಇಲ್ಲಿ ಬನ್ನಿ, ಪಾರ್ಟಿಷನ್ ಮಾಡ್ಕೊಟ್ಟಿದ್ದೀವಿ. ಪಾರ್ಟಿಷನ್ ನೋಡಿ ಸರ್, ಕಂಪ್ಲೀಟ್ ಆಗಿ ಲಕ್ಸುರಿಯಸ್ ಆಗಿ ಮಾಡ್ಕೊಟ್ಟಿದ್ದೀವಿ. ದೊಡ್ಡ ದೊಡ್ಡ ಶವರು, ಡೈವರ್ಟರ್ಸು, ಹ್ಯಾಂಡ್ ಶವರು, ಡಬ್ಲ್ಯೂ ಪಿ ಸಿ ನೋಡಿ ಸರ್ ಯಾವ ತರ ಮಾಡ್ಕೊಟ್ಟಿದೀವಿ ಅಂತ. ಈ ಟೈಲ್ ಫಿನಿಶಿಂಗ್ ನೋಡಿ ಸರ್ ಯಾವ ತರ ಬಂದಿದೆ ಸರ್. ಮಾಸ್ಟರ್ ಬೆಡ್ರೂಮ್ ಆಯ್ತು. ನೆಕ್ಸ್ಟ್ ಚಿಲ್ಡ್ರನ್ ಬೆಡ್ರೂಮು, ಇದು same laminate door sir, same ಅದೇ ತರನೇ ಕೊಟ್ಟಿದ್ದೀವಿ. ಇಲ್ಲಿ ಬನ್ನಿ sir, study table plus work ಮಾಡೋಕ್ಕೂ ಆಗುತ್ತೆ ಮೇಡಮ್ಗೆ ಮತ್ತೆ ಸರ್ಗೆ. ಇಲ್ಲಿ ನೋಡಿ ಕಾಟ್ ಕೊಟ್ಟಿದ್ದೀವಿ ಸರ್. ಇದು ಅಷ್ಟೇ ಸ್ಲೈಡಿಂಗ್ ವಾರ್ಡ್ರೂಬ್ ಕೊಟ್ಟಿದ್ದೀವಿ. ಮೇಲೆ ನೋಡಿ ಸರ್ ಲಾಫ್ಟ್ ಕೊಟ್ಟಿದ್ದೀವಿ.
ಇಲ್ಲಿ ನೋಡಿ ಸರ್, ಫಾಲ್ ಸೀಲಿಂಗ್ ಮಾಡ್ಕೊಟ್ಟಿದ್ವಿ, ಪ್ಲಸ್ ಪ್ಯಾನು ಕೊಟ್ಟಿದ್ದೀವಿ ನಾವೇ, ಕಂಪ್ಲೀಟ್ ನಾವೇ ಕೊಟ್ಟಿದ್ದೀವಿ ಸರ್. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಆಯ್ತು, ಚಿಲ್ಡ್ರನ್ ಬೆಡ್ರೂಮ್ ಆಯ್ತು. Next first floor living sir ಇದು. ಈ ಟಿವಿ ಯೂನಿಟ್ ನೋಡಿ ಸರ್, ಎಷ್ಟು ದೊಡ್ಡದಾಗಿದೆ. ಈ ಪ್ಯಾನಲ್ ನೋಡಿ ಸರ್, ಚಾರ್ಕೋಲ್ ಪ್ಯಾನಲ್ ಇದು. ಇದು ನೋಡಿ sir, T V panel back side matte finish ಇದು. ಈ ಚಾಂಡಿಲಿಯರು, ಫ್ಯಾನು ಇದೆಲ್ಲ ನೋಡಿ ಸರ್, ಫಾಲ್ ಸೀಲಿಂಗು ಎಷ್ಟು ಸ್ಪೇಷಿಯಸ್ ಆಗಿ ಲಕ್ಸುರಿ ಆಗಿ ಕಾಣ್ತಾ ಇದೆ ನಿಮಗೆ ಸರ್. ಈ granite one eighty rupees per square feet. ಇಲ್ಲಿ ನೋಡಿ ಸರ್, ಈಸ್ಟ್ ಫೇಸಿಂಗ್ ಇದು. ವಿಂಡೋ ಗ್ರಿಲ್ ಟ್ವೆಲ್ ಎಮ್ ರಾಡ್ ಕೊಟ್ಟಿದ್ದೀವಿ, plus two point five track U P C ಕೊಟ್ಟಿದ್ದೀವಿ. ಇಲ್ಲಿ ಬನ್ನಿ ಸರ್, ಲಿಶಾ ಸ್ವಿಚಸ್ ಎಷ್ಟು ಫಿನಿಶಿಂಗ್ ಕಾಣ್ತಾ ಇದೆ ನೋಡಿ ಸರ್. ನಿಮಗೆ ನಿಮಗೆ ಪ್ರೆಸ್ ಮಾಡೋದೇ ಫೀಲ್ ಆಗ್ತಾ ಇಲ್ಲ ನಿಮ್ಗೆ, ಆ ಥರ ಬರ್ತಾ ಇದೆ. ಇಲ್ಲಿ ಬನ್ನಿ ಸರ್, ಲ್ಯಾಮಿನೇಟ್ ಡೋರು, ಬಾಲ್ಕನಿ ನೋಡಿ ಸರ್, ಎಷ್ಟು ಬಾಲ್ಕನಿ ದೊಡ್ಡದಾಗಿ ಕಾಣ್ತಾ ಇದೆ ನೋಡಿ ಸರ್ ನಿಮಗೆ. ಈ ಎಸ್ ಎಸ್ ರೈಲಿಂಗ್ಸ್ ನೋಡಿ ಸರ್, ಗ್ಲಾಸ್ ಫಿನಿಶಿಂಗ್ ಯಾವ ತರ ಕಾಣಿಸ್ತಾ ಇದೆ ಗ್ಲಾಸ್ ರೈಲಿಂಗ್ಸು ಸರ್. ಈಗ ಸೆಕೆಂಡ್ ಫ್ಲೋರ್ ಹೋಗ್ತಾ ಇದೀವಿ. ಇಲ್ಲಿ ನೋಡಿ sir, stair case head room ಇದು. ಮೇಲೆ ವಾಷಬಲ್ ವಾಲ್ ಪೇಪರ್ ಇಲ್ಲಿ ಸೇಮ್ ಅದೇ ಕೊಟ್ಟಿದ್ದೀವಿ. ಇಲ್ಲಿ ನೋಡಿ ಸರ್, ಫುಟ್ ಲ್ಯಾಂಪ್ ಕೊಟ್ಟಿದ್ದೀವಿ. ಪ್ರತಿಯೊಂದು ಎರಡೆರಡು ಸ್ಟೆಪ್ ಒಂದು ಫುಟ್ ಲ್ಯಾಂಪ್ ಕೊಟ್ಟಿದ್ದೀವಿ. ಇದು ಒಂದು ಬೆಡ್ರೂಮ್ ಸರ್, ಗೆಸ್ಟ್ ಬೆಡ್ರೂಮ್ ಅಂತ ಮಾಡಿದೀವಿ ಇಲ್ಲಿ. ಇಲ್ಲಿ ನೋಡಿ ಸರ್, ನಮ್ಮ ಫಿನಿಶಿಂಗ್ ಯಾವ ತರ ಇದೆ ಅಂತ ನೋಡಿ ಸರ್, ಸ್ಲೈಡಿಂಗು ಯಾವ ತರ ಕೊಟ್ಟಿದ್ದೀವಿ ನೋಡಿ sir.
Sir, same design, same work ಎಲ್ಲ ಬೆಡ್ರೂಮ್ ಮಾಡಿದ್ದೀರಾ?
ಸರ್ ಸೇಮೇ ಮಾಡಿದೀವಿ, ಲ್ಯಾಮಿನೇಟ್ಸ್ ಮಾತ್ರ ಚೇಂಜ್ ಮಾಡಿದೀವಿ. ಲ್ಯಾಮಿನೇಟ್ಸ್ ಮತ್ತೆ ಈ ಹ್ಯಾಂಡಲ್ಸ್ ಇದಾವಲ್ವಾ, ಈ ಹ್ಯಾಂಡಲ್ಸ್ ಮತ್ತೆ ಈ ಕನ್ಸೀಲ್ಡ್ ಹ್ಯಾಂಡಲ್ ಮಾತ್ರ ಚೇಂಜ್ ಮಾಡಿದೀವಿ ಸರ್. ನೆಕ್ಸ್ಟ್ ನೋಡಿ, ಇಲ್ಲಿ ಚಾಂಡಿಲಿಯರ್ ಎಷ್ಟು ದೊಡ್ಡದು ಚಾಂಡಿಲಿಯರ್ ಕೊಟ್ಟಿದ್ದೀವಿ. ಇಲ್ಲಿ ಬನ್ನಿ ಸರ್, ಇಲ್ಲಿ ಥಿಯೇಟರ್ ರೂಮ್ ಕೊಟ್ಟಿದ್ದೀವಿ. ಇಲ್ಲಿ ನೋಡಿ ಸರ್, ಇನ್ನ ವರ್ಕ್ ನಡೀತಾ ಇದೆ, ಕಂಪ್ಲೀಟ್ ಆಗಿಲ್ಲ. ನಿನ್ನೆ ಗೃಹಪ್ರವೇಶ ಅದಕ್ಕೆ ಕೆಲಸ ಸ್ಟಾಪ್ ಮಾಡಿದ್ದೀವಿ. ಥಿಯೇಟರ್ ರೂಮ್ ಥರ ಕ್ಲೈಂಟ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬನ್ನಿ ಸರ್, ಇಲ್ಲೊಂದು ಟಾಯ್ಲೆಟ್ ಕೊಟ್ಟಿದ್ದೀವಿ. ಇಲ್ಲಿ ಬನ್ನಿ ಸರ್, ಹೊರಗಡೆ ಟೆರೆಸ್ ಇದು. ಈ ಟೆರೆಸ್ ನೋಡಿ ಸರ್, ಎಷ್ಟು ಸ್ಪೇಷಿಯಸ್ ಆಗಿದೆ ನೋಡಿ ಸರ್. ಇಲ್ಲಿ ಏನಾದ್ರು ಚಿಕ್ಕ ಚಿಕ್ಕ ಪಾರ್ಟೀಸ್ ಮಾಡ್ಕೋಬೋದು, ಬರ್ಡೇ ಪಾರ್ಟಿ ಅಂತ ಇಂಥ ಮಾಡ್ಕೋಬೋದು. ಇಲ್ಲಿ ನೋಡಿ ಸರ್, ಯಾವ ಥರ ಈ ಟೈಲ್ ಅಬ್ಸರ್ವ್ ಮಾಡಿ ಸರ್, ಯಾವ ಥರ ಇದೆ ಅಂತ ಈ ಫಿನಿಶಿಂಗ್ ನೋಡಿ ಸರ್. ಸರ್ ಆಂಟಿ ಸ್ಕಿಡ್ಡು, ಮಳೆ ಬಂದರೆ ಕಾಲು ಜಾರೋದಿಲ್ಲ, ಬಿಸಿಲಿಗೆ ಕಾಲು ಸುಡೋದಿಲ್ಲ, ಇಂಥ ಮೆಟೀರಿಯಲ್ ಯೂಸ್ ಮಾಡಿದ್ವಿ ಸರ್ ನಾವು. ಸರ್ ನಮ್ಮ ಪ್ರೈಸು ಇಂಟೀರಿಯರ್ಸ್ ಎಲ್ಲ starting six nineteen per square feet ಇದೆ. ಮತ್ತು ಡಿಪೆಂಡ್ ಅಪಾನ್ ಕ್ಲೈಂಟ್ ಸೆಲೆಕ್ಷನ್ ಮೇಲೆ ಸರ್, ನನಗೆ ಸೆಂಚುರಿ ಲ್ಯಾಮಿನೇಟ್ ಬೇಕೋ ಇಲ್ಲ ಗ್ರೀನ್ ಲ್ಯಾಂಪ್ ಬೇಕೋ, ಡಿಪೆಂಡ್ಸ್ ಅಪಾನ್ ಕ್ಲೈಂಟ್ಸ್ ರಿಕ್ವೈರ್ಮೆಂಟ್ಸ್ ಮೇಲೆ ನಾವು ಕೋಟ್ ಮಾಡ್ಕೊಡ್ತೀವಿ. ನಮ್ಮದು Harinagar main road, near Vinayaka theatre, J P Nagar seventh phase sir.
Sir, actually ನಾವು ನಮ್ಗೆ ಗೊತ್ತಿರೋರ ಕಡೆಯಿಂದ ಒಂದು ಏಳು ಜನ ಹಾಕ್ಸ್ಕೊಂಡಿದ್ದೆ ಸರ್ ಇವ್ರ ಕಡೆಯಿಂದ, ಡಿ ಜಿ ಹೋಮ್ ಅಂತ ಇಂಟೀರಿಯರ್ ಅವರು. ಬಟ್ ಅವರು ನಾನು ಹೋಗಿ ನಾನು ಒಂಚೂರು ವಿಸಿಟ್ ಮಾಡಿ ಸರ್ ಅಂತ ಹೇಳಿದರು. ಅವರು ನಂಬರ್ ಕೊಟ್ಟು ತಗೊಂಡು, ಬಟ್ ತಾ ನೋಡ್ಬಿಟ್ಟಿದ ಮೇಲೆ ಸ್ವಲ್ಪ ತುಂಬ ಇಷ್ಟ ಆಗಿದೆ ಸರ್. ಫುಲ್ ಎಲ್ಲ ಟ್ರಾ ಅವರು ಕೊಡೋ ಮೆಟ್ರಿಯಲು, ಆಮೇಲೆ ಅವರು ಕೊಟ್ಟಿರೋ ಫಿನಿಶಿಂಗು ಸರ್, ಅದರ ಟೋಟಲಿ ತುಂಬ ಇಷ್ಟ ಆಗಿದೆ ಸರ್. ಸರ್, ಇವ್ರ ಕಡೆಯಿಂದ ಕೊಟ್ಟರೆ ತಲೆನೋವು ಇರಲ್ಲ, ಏನಿರಲ್ಲ ಸರ್. ಏನಾಗಲಿ ಸೆಲೆಕ್ಷನು ಅವರೇ ಓಪನಾಗಿ ಹೇಳ್ತಾರೆ.